ಆ್ಯಂಡ್ ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ ಆಸ್ ಎ ಫ್ಯಾನ್ ಆಗಿ. ಸೊ ಅಂದರೆ ಫ್ಯಾನ್ ಆಗಿಲ್ಲ, ಅವರು ಫ್ಯಾನ್ ಆಗಿ ನಿಮ್ಮನ್ನು ನೋಡಿದಂಥ ರೀತಿ. ಸೊ ಅದೇ ಪ್ರಶ್ನೆ ಅದು, ಅದಕ್ಕೆ ನೀವೇನು ಆನ್ಸರ್ ಮಾಡ್ತೀರಿ ಅಂತ.
ಓ,
ಸೂರಿ ಸರ್, ಹಾಂ ಬನ್ನಿ. ತಾಳೆ ಇದೆ.
ಏನೇ ಕೇಳ್ತಾ ಇದ್ರು?
their journey Bigg Boss.
Welcome.
Hand.
Full emotion ಆಗುತ್ತೆ ಅವಾಗ ಇದ್ದಾಗ.
ಅಲ್ಲ, ಅದು ಸುಮಾರಷ್ಟು ಆಗಿದೆ. ಏನು ಕೇಳಬೇಕಂತಾರೆ?
ಇದಕ್ಕೆ ಆನ್ಸರ್ ಮಾಡಿ ಅಷ್ಟೇ. ಈ ಥರ ಒಂದು ಪ್ರೀತಿಗೆ ಅಂದರೆ ಎಷ್ಟು ಕನೆಕ್ಟ್ ಆಗಿಬಿಡ್ತಾರೆ ಅದು ಓಕೆ. ಅದು ಬಿಗ್ ಬಾಸ್ ಅನ್ನೋದು ಜಸ್ಟ್ ರಿಯಾಲಿಟಿ ಶೋ ಅಂತ ಗೊತ್ತಿದ್ರು ಜನ ಅಷ್ಟೊಂದು ಕನೆಕ್ಟ್ ಆಗ್ತಾರೆ, ಅಷ್ಟೊಂದು ನೋಡ್ತಾರೆ ನಿಮ್ಮನ್ನ ಆ ಥರ.
I think, yes, of course, Bigg Boss is a reality show, but I won't say just a reality show ಅಂತ. ಯಾಕಂದರೆ ಬೇರೆ ರಿಯಾಲಿಟಿ ಶೋಸಲ್ಲಿ ಏನಾಗುತ್ತೆ ಅಂದರೆ, ನಿಮ್ಮ ಹತ್ರ ಫೋನ್ ಆಕ್ಸೆಸ್ ಇರುತ್ತೆ, ನಿಮಗೆ ಗೊತ್ತಾಗ್ತಿರುತ್ತೆ ಜನ ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ನೀವು ಸರಿಯಾಗಿ ಆಡ್ತೀರಾ, ಸರಿಯಾಗಿ ಆಡ್ತಿಲ್ವಾ, ಫ್ಯಾನ್ಸ್ ಇದ್ದಾರಾ ಇಲ್ವಾ, ಎಲ್ಲ ಗೊತ್ತಾಗ್ತಿರುತ್ತೆ. ಬಿಗ್ ಬಾಸ್ ಅನ್ನೋ ರಿಯಾಲಿಟಿ ಶೋನಲ್ಲಿ ನಮ್ಮ ಹತ್ರ ಮೊಬೈಲ್ ಇರಲ್ಲ, ಹೊರಗಡೆ ಜಗತ್ತಲ್ಲಿ ಏನಾಗ್ತಿದೆ ಏನು ಅಂತ ಗೊತ್ತಿಲ್ಲ, ಯಾರು ಬರ್ತಿದ್ದಾರೆ ಯಾರು ಸಿಗ್ತಿದ್ದಾರೆ ಏನೂ ಗೊತ್ತಿಲ್ಲ, ನಮ್ಮ ಫ್ಯಾಮಿಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಒಂದೇ ಒಂದು ಮಾಹಿತಿ ನಾವು ಒಳ್ಳೆಯವರಾಗಿ ಕಾಣ್ತೀವ ಕೆಟ್ಟವರಾಗಿ ಕಾಣ್ತೀವ ಅಂತ ಏನೂ ಕೂಡ ಗೊತ್ತಿಲ್ಲ. ಸೊ ಇದೆಲ್ಲ ಇದ್ದಾಗ ನಮಗೆ ಎಲ್ಲಕ್ಕಿಂತ ಜಾಸ್ತಿ ನಾವು ಒಳಗಿರ್ಬೇಕಿದ್ರೆ ಮನೇಲಿ ಆ 17 ಜನ 18 ಜನ ಅಷ್ಟು ಮಾತ್ರ ಇರ್ತದೆ ನಮ್ಮದು ಒಂದೊಂದು ಕ್ಯಾರೆಕ್ಟರ್ಸ್ನ. ಅವ್ರನ್ನ ನಾವು ರಿಯಲ್ ಲೈಫಲ್ಲಿ ಹೇಗೆ ಎದುರಿಸ್ತೀವಿ ಅನ್ನೋದೇ ಕ್ವಶನ್ನು. ಹೊರಗಡೆ ಬಂದಾಗ ನಾವು ಅವ್ರನ್ನೇ ಎದುರಿಸ್ಬೇಕಾಗತ್ತೆ. ಆದರೆ ಇಲ್ಲಿ ಒಬ್ರು ಇರ್ತಾರೆ, ಇಲ್ಲೊಂದು 100 ಜನ ಅವ್ರ ಥರ ದೂರ ಇರ್ತಾರೆ, ಅವ್ರನ್ನ ಹೇಗೆ ಫೇಸ್ ಮಾಡಬೇಕು ಅಂತ. ಸೊ ಅಲ್ಲಿ ನಾನು ಪಟ್ಟಿರುವಂಥ ಕಷ್ಟಗಳು ಇದಾವಲ್ವ, ಅದು ರಿಯಲಿ ಲೈಕ್ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಅವ್ರ ಲೈಫಲ್ಲಿ ಅವರು ಎಕ್ಸ್ಪೀರಿಯನ್ಸ್ ಮಾಡೋಂಥದ್ದೇ ಆಗಿದೆ. Because ಒಂದು ಕಡೆಯಿಂದ ಟಾಂಟ್ ಬರೋದಾಗಿರ್ಬೋದು, ಒಬ್ಬರು ಅವ್ರನ್ನ ಕೆಟ್ಟ ಪದದಲ್ಲಿ ನೀನು ನೆಗೆಟಿವ್, ನೀನು ಶನಿ, ನೀನು ಏನೇನೋ ಹೆಸರಲ್ಲಿ ನನ್ನ ಕರೆದಿದ್ರು ಆಯಿತಾ, ಸುಮಾರು ಹೆಸರು ಟ್ಯಾಗ್ಸ್ ಎಲ್ಲ ಕೊಟ್ಟಿದ್ರು ನನಗೆ ಲಿಟ್ರಲಿ. ಆ ಮನೇಲಿ ಇರಬೇಕಿದ್ರೆ ಅದು ತುಂಬ ನೋವು ಕೊಡುತ್ತೆ ಗೊತ್ತಾ, ಅಂದರೆ ಇವರೆಲ್ಲರೂ ನನ್ನ ಕೆಟ್ಟವರಾಗಿ ನೋಡ್ತಿದ್ದಾರೆ ಅಂತ. ಸೊ ಒಂದು ಹೆಣ್ಮಗು ಅವಳ ಲೈಫಲ್ಲಿ 100% ಒಂದಲ್ಲ ಒಂದು ಟೈಮಲ್ಲಿ ಒಂದು ಫೇಸ್ ಆಫ್ ಹರ್ ಲೈಫಲ್ಲಿ ಅದನ್ನ ಕಷ್ಟಪಟ್ಟೇ ಇರುತ್ತೆ. ಯಾವಾಗ ಅವಳಿಗೆ ಅವಳ ಫ್ಯಾಮಿಲಿ ಅಗೇನ್ಸ್ಟ್ ಹೋಗ್ಬೇಕಾಗತ್ತೆ, ಇಲ್ಲ ಗಂಡಂದು, ಇಲ್ಲ ಬಾಯ್ ಫ್ರೆಂಡು, ಅಥವಾ ತಮ್ಮಂದು, ಅಣ್ಣಂದು, ಏನಾದರೂ ಒಂದು, ಇಲ್ಲ ಅಕ್ಕ ತಂಗಿ ಯಾರ್ದಾದ್ರೂ ಇರ್ಬೋದು, ಫೇಸ್ ಮಾಡಬೇಕಾಗತ್ತೆ ಎಲ್ಲರನ್ನ. ಸೊ ಮೋಸ್ಟ್ಲಿ ಒಬ್ರಲ್ಲ, ಇದು ನೀವು ಒಬ್ರು ನೋಡಿದಿರಲ್ವಾ, ರೆಕಾರ್ಡ್ ಆಗದೆ ಇರೋಂಥದ್ದು ಒಂದು 100 ಜನ ಇಂಥವ್ರನ್ನ ನಾನು ಮೀಟ್ ಮಾಡಿದ್ದೀನಿ. ಹ್ಯಾಂಡಿಕ್ಯಾಪ್ ಇದ್ದಾರೆ, ಅದರಲ್ಲಿ ಕಣ್ ಕಾಣ್ದಿರೋರು ಇದ್ದಾರೆ, ಸುಮಾರಷ್ಟು ಜನ ಇದ್ದಾರೆ. ಅಂದರೆ ಬರೀ ಕೇಳಿಸ್ಕೊಂಡು, ನನ್ನ ವಾದಗಳನ್ನ ಕೇಳಿಸ್ಕೊಂಡು ಅದಕ್ಕೋಸ್ಕರ ಅವ್ರು ನನ್ನ ಲವ್ ಮಾಡ್ತಾ ಇದ್ದಾರೆ. ಇಂಥ ಸುಮಾರು ಜನ ನಾನು ಮೀಟ್ ಮಾಡಿದ್ದೀನಿ, ನರ್ಸ್ ಇದ್ದಾರೆ, ಅವರು ನನ್ನ ಹಗ್ ಮಾಡಿ ಅವ್ರ ಬಾಡಿ ಶಿವರ್ ಆಗ್ತಿತ್ತು. ನನಗೆ ಲಿಟ್ರಲಿ ಅನ್ಸುತ್ತೆ ಇವ್ರಿಗೆ ಏನಾಗ್ತಿದೆ ಅಂತ, ಹಾಗೆಲ್ಲ ಆಗಿದೆ. ಸೊ ಅಂಥ ಮೂಮೆಂಟ್ಸಲ್ಲೂ ನನ್ನ ಒಂದು ಹಗ್ ಮಾಡ್ಕೊಂತಿರ್ಬೇಕಿದ್ರೆ ಅವ್ರು ಆ ರಿಯಾಲಿಟಿ ಶೋನ ರಿಯಾಲಿಟಿ ಶೋ ಆಗಿ ನೋಡಿಲ್ಲ, ಅವ್ರು ಅದನ್ನ ಜೀವಿಸಿದ್ದಾರೆ, ನನ್ನ ಜೊತೆನೇ ಅವ್ರು ಟ್ರಾವೆಲ್ ಮಾಡಿದ್ದಾರೆ. ಸೊ ನಾನು ಅಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ ಗೊತ್ತಾ, ನಾನು ಲಿಟ್ರಲಿ ಸಾಕು ಯಾಕೆ ಬಂದೆ ಅಂತಲೂ ಅನ್ಸುತ್ತೆ ಒಂದು ಪಾಯಿಂಟಲ್ಲಿ. ಬಟ್ ಅದನ್ನ ಎಲ್ಲ ಎದುರಿಸಿ ನಾನು ಕೊನೆ ತನಕ ನಿಂತ್ಕೊಂಡು ನಾನು ಇವತ್ತು ಗೆಲ್ಬಹುದು ಅಂತ ಒಂದು ಮನಸ್ಥಿತಿಲಿ ಇದ್ದಿದ್ದಕ್ಕೆ ಇವತ್ತು ಆ ಹೆಣ್ಮಕ್ಳಿಗೆ ಒಂದು ಸ್ಫೂರ್ತಿ ಸಿಕ್ಕಿದೆ. ದಟ್ ಎಷ್ಟೇ ಕಷ್ಟಪಟ್ಟರು ನಾವು ಗಿವ್ ಅಪ್ ಮಾಡದೇ ಇದ್ದು ಹೋಪ್ ಇಟ್ಕೊಂಡ್ರೆ ಲೈಫಲ್ಲಿ ಒಂದು ರೀಸನ್ ಇರುತ್ತೆ ಬದುಕಕ್ಕೆ, ಎದುರ್ಸೋಕ್ಕೆ. ನಾಳೆ ಇದಕ್ಕೆಲ್ಲ ಉತ್ತರ ಕೊಡ್ಬೋದು ನಾವು, ಜಸ್ಟ್ ಅದನ್ನ ಫೇಸ್ ಮಾಡ್ಕೊಂಡ್ಬಂದ್ರೆ, ನಂಬಿಕೆ ಇದ್ರೆ ಅಂತ. ಸೊ ಅದರಿಂದ ಅವ್ರು ನನ್ನ ಬಂದು ತಪ್ಕೊಳ್ತಾರೆ ದಟ್ ನೀವು ಅಷ್ಟು ಕಷ್ಟಪಡ್ಬೇಕಿದ್ರೆ ನಾನು ನಿಮ್ಮ ಜೊತೆ ಇದ್ವಿ ಅಂತ. ಸುಮಾರಷ್ಟು ಹೆಣ್ಮಕ್ಳು ಅರ್ಲಿ ಮಾರ್ನಿಂಗ್ ಹೋಗ್ಬಿಟ್ಟು ವೋಟಿಂಗ್ ಟೈಮಲ್ಲೆಲ್ಲ ಬೇರೆಯವ್ರ ಮೊಬೈಲ್ ತಗೊಂಡು ವೋಟ್ ಮಾಡಿದ್ದಾರೆ. ನಾನು ಅವ್ರವ್ರ ಬೇರೆಯವ್ರ ಮೊಬೈಲಿಂದ ಎಲ್ಲ ತುಂಬ ಕಷ್ಟಪಟ್ಟಿದ್ದಾರೆ, ಅನ್ನದಾನ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಎಲ್ಲ ನಡೆದಿದೆ. ಅಂದರೆ ಸೋಷಿಯಲ್ ಕಾಸಸ್ಸಿಗೋಸ್ಕರ ನಡೆದಿದ್ದಾವೆ. ಆ್ಯಂಡ್ ನನಗೆ ಇದು ಖುಷಿ ಕೊಡುತ್ತೆ, ಓಕೆ ನಾನಲ್ಲಿ ಅಷ್ಟು ಫೈಟ್ ಮಾಡ್ತಿರ್ಬೇಕಿದ್ರೆ ನಂಗೆ ಐಡಿಯಾನೇ ಇರಲಿಲ್ಲ ನನ್ನ ಹಿಂದೆ ಏನೇನಾಗ್ತಿದೆ, ಎಷ್ಟು ಜನ ಹೆಣ್ಮಕ್ಳು ಕಷ್ಟಪಡ್ತಿದ್ದಾರೆ ಅಂತ.
ಏನು ಗೊತ್ತಿರಲಿಲ್ಲ.
ಹೊರಗಡೆ ಬಂದಮೇಲೆ ಒಂದು ಸೈನ್ಯನೇ ಲಿಟ್ರಲಿ ಒಂದು. ಆ್ಯಂಡ್ ಈ ಹುಡುಗಿರು ಹೇಗೆ ಅಂದರೆ ಬೌನ್ಸರ್ಸ್ ಇದ್ದಾರೆ ನನ್ನ ಪಕ್ಕದಲ್ಲಿ, ಅವ್ರನ್ನೆಲ್ಲ ತಳ್ಳಿ ಬಂದು ನನ್ನ ಹಗ್ ಮಾಡ್ತಾ ಇದ್ದಾರೆ. ಸೊ ಈ ಲೆವೆಲ್ ಆಫ್ ಎಂಪವರ್ಮೆಂಟ್ ಇದೆಯಲ್ಲ, if big ಬಾಸಲ್ಲಿ ಕಂಡಿರೋ ಅಂಥ ಸಿಂಹಿನಿ Sangeetha Sringeri ಅವ್ರಿಗೆ ಇಷ್ಟು ಸ್ಫೂರ್ತಿ ಕೊಟ್ಟಿದೆ ಅಂದರೆ, ಇಂಥವ್ರು ಇಂಥ ವುಮೆನ್ ಇನ್ನಷ್ಟು ಇಂಥ ರಿಯಾಲಿಟಿ ಶೋಸಲ್ಲಿ ಬಂದ್ಬಿಟ್ಟು ಎಲ್ಲರಿಗೂ ಸ್ಫೂರ್ತಿ ಕೊಡಲಿ ಅಂತಾನೆ ಕೇಳ್ಕೊಳ್ತೀನಿ ನಾನು.
ಸೂಪರ್. ನಿಮ್ಗೆ ಈ ಥರ ಒಂದು ಫ್ಯಾನ್ ಪಡೆಯೋಕ್ಕೆ ನೀವು ಅದೃಷ್ಟ ಮಾಡಿದ್ರಿ.
ನನ್ನ 10 ಮೂವೀಸ್ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ರು ಕೂಡ ಈ ಥರ ನನಗೆ ಫ್ಯಾನ್ಸ್ ಸಿಗ್ತಾ ಇರಲಿಲ್ಲ. ಅಂದರೆ ನನ್ನ ಫೇಸ್ ಹಿಂಗೆ ಟ್ಯಾಟೂ ಮಾಡಿಸ್ಕೊಂಡಿದ್ದಾರೆ, ನಾನು ಆಟೋಗ್ರಾಫ್ ಮಾಡಿಸ್ಕೊಂಡು ವಿತ್ ಇನ್ ಅನ್ ಅವರ್ ನಾನು ನನ್ನ ಸ್ಟೋರೀಸಲ್ಲಿ ಅದ್ರದ್ದು ಟ್ಯಾಟೂ ನೋಡ್ತಾ ಇದ್ದೀನಿ, ನನ್ನ ಸಿಗ್ನೇಚರ್ದು ಆಟೋಗ್ರಾಫ್ದು.
ಓ,
ಒಬ್ಬರಲ್ಲ, ಒಂದು 10 ಜನದ ನಾನು ನೋಡಿದ್ದೀನಿ, ನನ್ನ ಕಣ್ಣಾರೆ ನೋಡಿದ್ದೀನಿ. ಇನ್ನು ಎಷ್ಟು ಜನದ ನಾನು ನೋಡಿಲ್ವೋ I don't know, but ನನ್ನ face tattoo I think it's ಎಲ್ಲ ಆರ್ಟಿಸ್ಟಿಂದು ಡ್ರೀಮ್ ಆಯಿತಾ ಇದು.
Wow, that's amazing. ಹೌದು,
ಅಂದರೆ ನಾನು ಶಾರುಖ್ ಖಾನ್ ಫ್ಯಾನ್ ಆಯಿತಾ, ನಾನು ಇಷ್ಟೊಂದು ಅವ್ರದ್ದೆಲ್ಲೂ ಮಾಡಿಸ್ಕೊಂಡು ನನ್ನ ಬಾಡಿ ಮೇಲೆ ಒಂದು ಟ್ಯಾಟೂನೂ ಇಲ್ಲ. Because ನನಗೇನಕ್ಕೆ ಯಾಕೆ ಮಾಡಿಸ್ಕೊಳ್ಳೋದಾದ್ರೆ ನೀವು ಅಪ್ಪ ಅಮ್ಮನ ಮಾಡಿಸ್ಕೊಳ್ಳಿ ಅಂತ ನಾನು ನನ್ನ ಫ್ಯಾನ್ಸಿಗೂ ಹೇಳ್ತೀನಿ, ಪ್ಲೀಸ್ ನಾನು ಸಿಗ್ನೇಚರ್ ಹಾಕ್ತೀನಿ, ಟ್ಯಾಟೂ ಮಾಡಿಸ್ಕೊಬೇಡಿ ಅಂತಲೇ ಹೇಳೋದು ನಾನು. ಬಟ್ ಈ ಥರ ಪ್ರೀತಿ ಇದೆಯಲ್ವಾ, ಗೊತ್ತಿಲ್ಲ, ನಾನೇನೋ ಪುಣ್ಯ ಮಾಡಿದ್ದೀನಿ, ಹಿಂದಿನ ಜನ್ಮದ ಪುಣ್ಯನೇ ಇರ್ಬೋದು, I don't know. But ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ and I am grateful for this.
And all the best ನಿಮಗೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ ನಮಗೂ ಆ ಥರ ನೋಡೋಕ್ಕೆ. ಸೊ ಆ್ಯಂಡ್ ಈಗ Marigold ಸಿನಿಮಾ ರಿಲೀಸ್ ಆಗ್ತಾ ಇದೆ, ಫೈನಲಿ ಸಿನಿಮಾಗೆ ಬರೋಣ. ಸೊ ಏಪ್ರಿಲ್ 5 ರಿಲೀಸ್ ಆಗ್ತಾ ಇದೆ. ಸೊ ಆಡಿಯನ್ಸ್ಗೆ, ಸೊ ನಮ್ಮ ಕನ್ನಡ ಜನತೆಗೆ, IPL ನೋಡೋರಿಗೆ, ಎಲೆಕ್ಷನ್ಗೆ ಹೋಗೋರಿಗೆ, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಜೊತೆಗೆ ಸಿನಿಮಾ ನೋಡಬೇಕು ಅವರು ಬಂದು.
ಅದೇ ಖಂಡಿತ ನಾವೊಂದು ಒಳ್ಳೆ ಸಿನಿಮಾನ ಮಾಡಿದೀವಿ. ಅಚ್ಚುಕಟ್ಟಾಗಿ ಒಂದು ಕ್ರೈಮ್ ಥ್ರಿಲ್ಲರ್ನ ನಿಮ್ಮ ಮುಂದೆ ತಂದು ನೀಡ್ತಾ ಇದ್ದೀವಿ ಏಪ್ರಿಲ್ 5ನೇ ತಾರೀಕು. ದಯವಿಟ್ಟು ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ. ಅವತ್ತು ಬಹುಶಃ RCB ಆಡ್ತಾ ಇಲ್ಲ ಅನ್ಸುತ್ತೆ.
ಹೌದು.
ಸೊ ಸಿನಿಮಾಗೆ ಬಂದು ನೋಡಿ. ಆಮೇಲೆ ಎಲೆಕ್ಷನ್ ನಡೀತಾ ಇದೆ, ದಯವಿಟ್ಟು ನಿಮ್ಮ ವೋಟು ಕೂಡ ಕಾಸ್ಟ್ ಮಾಡಿ, ನಿಮ್ಮ ಹಕ್ಕು ಅದು. ಸೊ ದಯವಿಟ್ಟು ನಮ್ಮ ಸಿನಿಮಾ ಫಸ್ಟ್ ನೋಡಿ.
<laughs> April 5ನೇ ತಾರೀಕು Marigold ರಿಲೀಸ್ ಆಗ್ತಾ ಇದೆ. ಅಫ್ಕೋರ್ಸ್ ಮ್ಯಾಚ್ ನಡೀತಾ ಇದೆ, ಎಲೆಕ್ಷನ್ ಕೂಡ ಹತ್ರ ಬರ್ತಾ ಇದೆ. ವೋಟ್ ಮಾಡೋದು ಮಾತ್ರ ಮರಿಲೇಬೇಡಿ. ಆ್ಯಂಡ್ RCB ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೀರಾ ಅಷ್ಟೇ ಪ್ರೀತಿ ನಮ್ಮ ಕನ್ನಡ ಫಿಲ್ಮಿಗೂ ಕೂಡ ತೋರಿಸಿ. ಎಲ್ಲರೂ ಬಂದು ಥಿಯೇಟರ್ ಫಿಲ್ಮ್ನ ನೋಡಿ, ನಮ್ಮ ಕನ್ನಡ ಮೂವಿನ ಇನ್ನಷ್ಟು ಸಪೋರ್ಟ್ ಮಾಡಲೇಬೇಕು ನೀವು. ಅದರಲ್ಲೂ Marigold ಥಿಯೇಟರ್ ನೋಡುವಂಥ ಸಿನಿಮಾ. ಸೊ Diganth ಅವರು ಕೂಡ ತುಂಬ ರಾ ಫಾರ್ಮಲ್ಲಿ ನಿಮಗೆ ಕಾಣಿಸ್ಕೊಳ್ತಾರೆ. ನಾನು ಕೂಡ ಮತ್ತೆ ನಿಮಗೆ ಸಿಲ್ವರ್ ಸ್ಕ್ರೀನಲ್ಲಿ ಕಂಡು ಬರ್ತೀನಿ.
ಖಂಡಿತ.
ಎಸ್, ಆ್ಯಂಡ್ ಅಫ್ಕೋರ್ಸ್ ನೀವು ಎಂಜಾಯ್ ಮಾಡ್ತೀರಾ ಈ ಒಂದು ಮೂವಿನ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
Thank you and all the best ನಿಮಗೆ.
Thank you.
Thank you.